ಒಂದರಲ್ಲೇ ಇಟ್ಟಿದ್ಯಾ?
ಒಂದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗೈಕ್ಯ ಶ್ರೀ ಫಕೀರಪ್ಪ ಬಿ ಇವರ ಆಶೀರ್ವಾದಗಳೊಂದಿಗೆ 18-6-2025ರಂದು ನಡೆಯುತ್ತಿರುವ ಗುರುಪ್ರವೇಶ ಕಾರ್ಯಕ್ರಮ ಶ್ರೀ ಜಗಜ್ಯೋತಿ ಬಸವೇಶ್ವರ ನಿಲಯ, ಕದ್ರಿ ಹೈಟ್ಸ್ ಅಪಾರ್ಟ್ಮೆಂಟ್, ಯಯ್ಯಾಡಿ, ಮಂಗಳೂರು. ಶ್ರೀಮತಿ ಪಾರ್ವತಮ್ಮ, ಶ್ರೀಮತಿ ಹಂಸಾ ಬಿಜಿ ಮತ್ತು ಶ್ರೀ ಗಿರೀಶ್ ಬಾಬು ಬಿಪಿ, ಶ್ರೀಮತಿ ಮೇಘಾ ಮಯೂರಿ ಬಿಜಿ ಮತ್ತು ಶ್ರೀ ಮಂಜುನಾಥ್ ಎಸ್ಎಚ್, ಕುಮಾರಿ ಅಮೋಘ ವರ್ಷಿಣಿ ಬಿಜಿ ಇವರ ಆಮಂತ್ರಣದಲ್ಲಿ ನಡೆಯುತ್ತಿರುವ ಶರಣರ ವಚನಗಳ ಆಧಾರಿತ ಗುರುಪ್ರವೇಶ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಶರಣಾರ್ಥಿಗಳು ಹಾಗೂ ಶರಣು ಸ್ವಾಗತ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚೆನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ನಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಈಗ ನಂತರದ ಕಾರ್ಯಕ್ರಮ ಶರಣ ಸಂಸ್ಕಾರ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಉದಾಸೀನಂ ಮಾಡಿದರೆಂದು ಬೆಂಬೀಳದಿರು ಅಯ್ಯ ಬಸವಣ್ಣ, ಎನ್ನ ಕಾಯದೊಳಗೆ ನಿನ್ನ ಕಾಯವಿಪ್ಪುದು ಬಸವಣ್ಣ, ಎನ್ನ ಜೀವದೊಳಗೆ ನಿನ್ನ ಜೀವವಿಪ್ಪುದು ಬಸವಣ್ಣ, ಎನ್ನ ಭಾವದೊಳಗೆ ನಿನ್ನ ಭಾವವಿಪ್ಪುದು ಬಸವಣ್ಣ, ಎನ್ನ ಕರಣ ನಿನ್ನ ಕರಣ ಬಸವಣ್ಣ, ಆನು ನೀನಾದ ಕಾರಣ ರೂಪಿಂಗೆ ಕೇಡುಂಟು ನಿರೂಪು ಕರ್ಪುರ ಅಗ್ನಿ ಬಸವಣ್ಣ, ಚಿಂತಿಸದಿರು ದೇವರ ದೇವ ಕಲಿದೇವ. ಅಂದರೆ ಈ ವಚನಗಳನ್ನು ನಾವು ಉದ್ಗಾರ ಮಾಡುವಾಗ, ವಚನವನ್ನ ಹೇಳುವಾಗ ನಾವು ಬಸವಣ್ಣನವರೇ ಆಗಬೇಕು, ಮಡಿವಾಳ ಮಾಚಿದೇವರೇ ಆಗಬೇಕು, ಶರಣರೇ ಆಗಬೇಕು. ಅಂತಹ ಶರಣ ಸಂಸ್ಕಾರ ಈಗ ನಡೀತಾ ಇದೆ. ಶರಣ ಸಂಸ್ಕಾರ ಅಂದ್ರೆ ನೀರಿಗೆ ಯಾವುದೇ ಕೆಲಸವನ್ನ ಮಾಡಬೇಕಾದ್ರೆ ನೀರಿಗೆ ಒಂದು ಭಸ್ಮವನ್ನ ತೆಗೆದುಕೊಂಡು ಭಸ್ಮದಲ್ಲಿ ಓಂ ಶ್ರೀ ಗುರುಬಸವಲಿಂಗಾಯ ನಮಃ ಅಂತ ಹಾಕಿ ಅದನ್ನ ಎಡಹಸ್ತದಲ್ಲಿ ಇಟ್ಕೊಂಡು ವಿಭೂತಿಯನ್ನ 5 ಬೆರಳಿನಲ್ಲಿ ಅದನ್ನ ಹಾಕಿದಾಗ ಆ ನೀರು ಶುದ್ಧಿ ಆಗತ್ತೆ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಚನ್ನ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು. ಆನು ಶ್ರೀ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು. ಸೃಷ್ಟಿಯೊಳಗುಳ್ಳ ಬಹುನದಿಯ ಸ್ನಾನದ ಫಲವೋ, ಶ್ರೇಷ್ಠ ಬಕ ಸಪ್ತ ಸಾಗರದ ಜಳಕದ ಫಲವೋ, ಅಷ್ಟಷಷ್ಟಿಯ ಕೋಟಿ ತೀರ್ಥಯಾತ್ರೆ ಮಾಡಿ ಮಿಂದು ಮಡಿಯುಟ್ಟ ಫಲವು, ಇಷ್ಟ ಗುರುಲಿಂಗ ಜಂಗಮದ ಶ್ರೀಚರಣದಂಗುಷ್ಟದಿಂದೊಗೆದ ಜಲಬಿಂದು ಸಾಸಿರ ಭಾಗದ ಅಷ್ಟಕಣೆಯಲ್ಲವ ಫಲವೆಂಬ ಶಿವನ ಶ್ರುತಿ ಸಾರುತ್ತಿದೆ ಮೂಜಗದೊಳು, ಶಿವನ ಶ್ರುತಿ ಸಾರುತ್ತಿದೆ ಮೂಜಗದೊಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಹತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ನಾವು ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಬಸವ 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 ಅಂತ ಹೇಳಿದ್ರೆ ನಮ್ಮ ಮನ ತುಂಬುತ್ತೆ, ಹೃದಯ ತುಂಬುತ್ತೆ, ಯಾವುದೇ ಕೆಲಸವೂ ಕೂಡ ಸರಾಗವಾಗಿ ಹೂವು ಎತ್ತಿದ ಹಾಗೆ ನಡೆಯುತ್ತೆ. ಆದುದರಿಂದ ಪ್ರತಿಯೊಬ್ಬರು ಕೂಡ ಬಸವ ಬಸವ ಅಂತ ಹೇಳೋಣ. ಯಾಕಂದ್ರೆ ಇದು ಬಸವ ತತ್ವದ ಮನೆ, ಮನೆಯೇ ಶ್ರೀ ಜಗಜ್ಯೋತಿ ಬಸವೇಶ್ವರ ನಿಲಯ ಆಗಿದೆ. ಇದು ವಿಶೇಷ ಅಂದ್ರೆ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಿದ್ದಾರೆ. ಆ ಘೋಷಣೆ ಆದ ನಂತರ ಶ್ರೀ ಜಗಜ್ಯೋತಿ ಬಸವೇಶ್ವರ ನಿಲಯ ಅಂತ ನೀವು ಅದನ್ನ ತೆಗೆದುಕೊಂಡು ಅದಕ್ಕೆ ಗುರು ಪ್ರವೇಶವನ್ನ ಮಾಡ್ತಾ ಇರೋದು ನಮಗೆಲ್ಲರಿಗೂ ಕೂಡ ಸಂತಸವನ್ನ ತಂದಿದೆ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಬಸವಾದಿ ಪ್ರಮಥರ ಆಶೀರ್ವಾದ ಇರಲಿ ಅಂತ ಈ ಮೂಲಕ ನಾನು ಆ ಶರಣರಲ್ಲಿ ನಾನು ನೆನಪಿಸಿಕೊಂಡು ಅವರಿಗೆ ಪ್ರಾರ್ಥನೆಯನ್ನ ಮಾಡುತ್ತೇನೆ. ವಿಭೂತಿ.
ವಿಭೂತಿ ಗಾಯನ.
ಈಗ ಒಂದ್ಸಲ ವಿಭೂತಿಯನ್ನ ಬಸವಣ್ಣವರ ಫೋಟೋಕ್ಕೆ ಹಾಕ್ಬಿಟ್ಟು ನಂತರ ಎಲ್ಲ.
ಒಂದು ಫಸ್ಟ್ ಹೇಳ್ಬಿಡೋಣ, ಅಯ್ಯ ಎನಗೆ ಹೇಳ್ಬಿಡೋಣ, ಒಟ್ಟಿಗೆ ಹೇಳ್ಬಿಡೋಣ. ಅಯ್ಯ.
ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವ ಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವ ಸಾಧನವು, ಎನಗೆ ವಿಭೂತಿಯೇ ಸರ್ವ ಸಾಧನವು. ನಮಗೆ ವಿಭೂತಿಯ ಕುಲದೈವ, ವಿಭೂತಿಯ ಮನದೈವ, ವಿಭೂತಿಯ ಸರ್ವ ಕಾರಣ ಅಂತ ಹೇಳ್ಬಿಡ್ತಾರೆ. ಆ ವಿಭೂತಿಯನ್ನ ನಾವು ಧರಿಸಿದಾಗ ಸರ್ವ ಸಿದ್ಧಿ ಆಗುತ್ತೆ. ಅಂದ್ರೆ ಯಾವುದೇ ಕೆಲಸವನ್ನ ಹಿಡಿದ್ರೂ ಕೂಡ ಅದು ಸಿದ್ಧಿಸುತ್ತೆ ಅನ್ನೋದಕ್ಕೆ ನೀವೇ ಸಾಕ್ಷಿ. ಯಾಕಂದ್ರೆ 301ರಲ್ಲಿ ಇದ್ರೆ 602ಕ್ಕೆ ಬಂದಿದ್ದೀರಾ, ಮೂರನೇ ಫ್ಲೋರ್ ಅಲ್ಲಿ ಇದ್ರೆ ಆರನೇ ಫ್ಲೋರ್ ಬಂದಿದ್ದೀರಾ. ಇದು ಏಳಿಗೆ ಅನ್ನೋದನ್ನ ಬಸವ ತತ್ವವೇ ನಮ್ಗೆ ತೋರಿಸ್ಕೊಡ್ತಾ ಇದೆ ಅಂತ ಹೇಳ್ತಾ, ಅಂತ ವಿಭೂತಿಯನ್ನ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನಾವು ಧಾರಣೆಯನ್ನ ಮಾಡಬೇಕು ಅಂತ ಹೇಳ್ತಾ, ನಮ್ಮ ಬಾಲಲೀಲ ಮಹಾಂತ ಶಿವಯೋಗಿಗಳು ಈ ವಿಭೂತಿಯ ಬಗ್ಗೆ ಅದ್ಭುತವಾದಂತಹ ಒಂದು ಬಸವ ಗೀತೆಯನ್ನ ಬರೆದಿದ್ದಾರೆ. ಬಸಿತ ಗೀತೆಯನ್ನ ನಾವೆಲ್ಲರೂ ಹಾಡೋಣ. ಬಸವ ಬಸವ ಎಂದು ಬಸಿತ ಮಂದರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ. ಬಸವ ಷಟ್ಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಬಸಿತ ಮಂದರಿಸಿ ಬಯಲಾದರಯ್ಯ. ಎಸೆವ ಅಂಗುಲಿ ತ್ರಯವು ಬಸಿತ ರೇಖೆಗಳೆಲ್ಲ ಬಸವಾಕ್ಷರತ್ರಯಗಳೆಂದು ಮುದದಿ. ಬಸಿತದಿಂನವ ಪ್ರಣವ ಅಸಲಾಗಿ ಅಂಗದಲ್ಲಿ ಬಸವ ಬಸವ ಎಂದು ಸಂಬಂಧಿಸುವೆನು. ದುರುಳ ಕರಣಗಳೆಂಬ ಬೆರಣಿಗಳ ನುರುಗಿದ ಪರಮಚಿದ್ಬಸಿತವೆಂದರಿದು ನಾನು. ಅರಬಸವ ಗುರು ಬಸವ ಚರಬಸವ ಎಂದೆನುತ ಶಿರವಾದಿ ಚರಣಾಂತ್ಯದೊಳು ಧರಿಸುವೆ. ನೀನು ಧರಿಸಿದೆಯಾಗಿ ಆನು ಧರಿಸಿದೆನಯ್ಯ ಸ್ನಾನ ಧೂಳನ ಧಾರಣಗಳಿಂದ. ಹೀನ ಮಾನವರಿದರ ಧ್ಯಾನವಿಲ್ಲದೆ ಭವದ ಕಾನನದೊಳಗೆ ತಾವು ಬೀಳುತ್ತಿಗರು. ತ್ರಿನಯನ ಮಹಂತ.
ಧಣಿ ಬಸವರಾಜನ ಅಣಿಯರದಿ ಸ್ಮರಿಸುತ್ತ ಭಜಿಸುತ್ತಲೇ ಅಣು ಮಾತ್ರ ಬಸಿತವನು ಹಣೆಯೊಳಿಟ್ಟಾಕ್ಷಣವೇ ಒಣಗುವವು ದುರಿತಂಗಳೆಂಬ ಕುಜವು. ಅಣು ಮಾತ್ರ ಬಸಿತವನು ಹಣೆಯೊಳಿಟ್ಟಾಕ್ಷಣವೇ ಒಣಗುವವು ದುರಿತಂಗಳೆಂಬ ಕುಜವು. ಈ ವಿಭೂತಿ ಅಣು ಅಣುಗಳಿಂದ ಆಗಿರುವಂಥದ್ದು, ಅಂದ್ರೆ ಕಣ ಕಣಗಳಿಂದ ಆಗಿರುವಂಥದ್ದು. ಆ ಅಣುವನ್ನ ವಿಭೂತಿಯನ್ನ ಹಣೆಯಲ್ಲಿ ಧರಿಸಿದ್ರೆ ಒಣಗುವವು ದುರಿತಂಗಳೆಂಬ ಕುಜವು. ನಾವೇನೇ ಕರ್ಮಗಳನ್ನ ಮಾಡಿದ್ರು ಕೂಡ ಅವೆಲ್ಲ ಒಣಗೋಗ್ತವೆ ಅಂತ ಹೇಳ್ತಾರೆ. ಆದುದರಿಂದ ನಾವು ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಕೂಡ ಆ ವಿಭೂತಿಯನ್ನ ಧಾರಣೆ ಮಾಡಿ ನಾವು ಏನು ಇಷ್ಟವನ್ನ ಅನ್ಕೊಂಡಿರ್ತೀವಿ, ಯಾವ ಕಾಯಕವನ್ನ ಮಾಡಬೇಕು ಅನ್ಕೊಂಡಿರ್ತೀವಿ, ಆ ಕಾಯಕ ಫಲಪ್ರದ ಆಗುತ್ತೆ ಅನ್ನೋದನ್ನ ನಮ್ಮ ಬಾಲಲೀಲಾ ಮಹಂತ ಶಿವಯೋಗಿಗಳು ಹೇಳ್ತಾರೆ. ಆ ಗೀತೆಯನ್ನ ನಾವೆಲ್ಲರೂ ಕೂಡ ಸ್ಮರಿಸೋಣ.
ರುದ್ರಾಕ್ಷಿ ಧಾರಣೆ ಮಾಡಿಸ್ಬಿಡೋಣ ಬಿಡಿ, ಅದೇ ಪ್ರಕಾರ.
ಇದೆಯಾ? ರೆಡಿ ಇದೆಯಾ?
ರೆಡಿ ಇದೆ, ತಂದ್ಬಿಡ್ಲಾ?
ನಮ್ಮ ಉಮಾಪತಿ ಅವ್ರು ಕೊಟ್ಬಿಡೋಣ, ಕ್ಯಾಮ್ರಾ ತೆಗಿತಾರೆ, ಹೇಳ್ಕೊಡಿ.
ಫೋನ್ ನಿಮ್ಮ ಹತ್ರ ಇದೆಯಲ್ಲ?
ಹಾಂ?
ಫೋಟೋಸ್.
ಈಗ ಬಟನ್ ಒಂದು ಹೇಳು. ಬಟನ್ ಬಟನ್.
ಅವ್ರಿಗೆ ಹೇಳ್ಕೊಟ್ಬಿಡು. ಕತ್ತಿಗೆ ನೇತಾಕೋಬೇಡಿ ಇದನ್ನು.
ಕತ್ತಿಗೆ ನೇತಾಕೋಬಿಡಿ ಸರ್. ಹಾಂ, ಬನ್ನಿ, ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ. ತಗೊಳ್ಳಿ ನೀವು ಒಂದು ರುದ್ರಾಕ್ಷಿನ.
ಈಗ ರುದ್ರಾಕ್ಷಿ ಧಾರಣೆ. ನಮ್ಮ ಈ ಒಂದು ಲಿಂಗಾಯತರಿಗೆ ರುದ್ರಾಕ್ಷಿ ತುಂಬಾ ಮುಖ್ಯವಾದದ್ದು. ಈ ರುದ್ರಾಕ್ಷಿಯನ್ನ ನಾವು ಪ್ರತಿಯೊಬ್ಬರು ಕೂಡ ಧಾರಣೆಯನ್ನ ಮಾಡಬೇಕು. ಪ್ರತಿಯೊಬ್ಬರು ಕೂಡ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಿದ್ಧಿ. ಹಿಂದೆ ಹೋಗ್ಬಿಡಿ ಉಮಾಪತಿ ಅವರು, ಹಿಂದೆ ಹೋಗ್ಬಿಡಿ, ಫುಲ್ ಫುಲ್ ಹಿಂದೆ ಹೋಗ್ಬಿಡಿ.
ತಗೊಳ್ಳಿ, ಒಂದು ತಗೊಳ್ಳಿ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು, ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ, ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ, ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ.
ಕೈಗೆ ಕಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಲಿಂಗಕ್ಕೆ ಕಟ್ಕೊಳ್ಳೋಣ ಅದನ್ನು, ಪರವಾಗಿಲ್ಲ.
ಹೇಳಿ ಹೇಳಿ, ನೀವು ಕಟ್ಟಿ ಅಮ್ಮ, ಅಮ್ಮ ನೀವು ಕಟ್ಟಿ ಅವರಿಗೆ, ಅವ್ರ ಕೈಲಿ ಕಟ್ಸ್ಕೊಳ್ಳಿ ನಾನು, ನೀವು ಆಮೇಲೆ ಅವ್ರು ಕಟ್ಟಿ.
ಆಮೇಲೆ ಲಿಂಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ರುದ್ರಾಕ್ಷಿ ತುಂಬಾ ಮುಖ್ಯವಾದದ್ದು ಅಂತ ಶರಣರು ಸಂಶೋಧನೆ ಮಾಡಿರುವಂತದ್ದು.
ನೀವು ಹಾಕೊಳ್ತೀರಾ?
ಇದನ್ನ ರುದ್ರಾಕ್ಷಿಯನ್ನ ಧಾರಣೆ ಮಾಡಿ ಸ್ನಾನ ಮಾಡುವಾಗ ರುದ್ರಾಕ್ಷಿಯನ್ನ ತೆಗೆದು ಬಿಡ್ತಾರೆ ಕೆಲವರು.
ಅವರು ಹಾಕೊಳ್ತಾರ? ನೀವು ಹಾಕೊಳ್ತಾರ? ಮಗಳಿಲ್ಲ
ಆದ್ರೆ ಸ್ನಾನ ಮಾಡುವಾಗ ರುದ್ರಾಕ್ಷಿಯನ್ನ ಹಾಕೊಂಡಿರ್ಬೇಕು. ಆ ರುದ್ರಾಕ್ಷಿಯ ನೀರು ನಮಗೆ ಮೈ ಮೇಲೆ ಬಿದ್ದಾಗ ನಮ್ಮಲ್ಲಿ ಯಾವುದೇ ಚರ್ಮದ ರೋಗವೂ ಕೂಡ ಸುಳಿಯೋದಿಲ್ಲ ಅಂತ ಹೇಳ್ತಾರೆ.
ಕಟ್ಟಬೋದಾ? ಹಾ, ಏನಿಲ್ಲ, ಕಟ್ಟಿ
ಆದುದರಿಂದ ಪ್ರತಿಯೊಬ್ಬರು ಕೂಡ ಈ ರುದ್ರಾಕ್ಷಿಯನ್ನ ಧಾರಣೆ ಮಾಡೋಣ.
ಕಟ್ಟಿ. ಅದಕ್ಕೆ ಕೇಳಿದ್ದು ಯಾರು ಕಟ್ಸ್ಕೊಳ್ತಾರೆ ಅಂತ ಕೇಳಿದ್ದಾರೆ. ಅವರಿಗೂ ಅಮ್ಮ, ನೀವು ಅವರಿಗೆ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅವ್ರಿಗೆ ಕಟ್ಟಿ.
ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯಾಯನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು, ಅಯ್ಯ ನಿಮ್ಮ ಪಂಚವಕ್ತ್ರಂಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ, ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ.
ಅವ್ರಿಗೆ ಕಟ್ಟಿದ್ದಾರಾ ಅಮ್ಮ? ನಿಮಗೆ ಕಟ್ಟಿ, ನಿಮಗೂ ಆಗಿದೆಯಾ? ಎಲ್ಲರಿಗೂ ಆಗಿದೆಯಾ? ನಿಧಾನ ನಿಧಾನ, ಏನಿಲ್ಲ.
ಸಾಧನ ಅಂದ್ರೆ ಒಂದು ಉಪಕರಣ, ಕೇಳಿಸ್ಕೊಳ್ಳಿ. ಸಾಧನ ಅಂದ್ರೆ ಒಂದು ಉಪಕರಣ. ನಾವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ, ಈಗ ನಾವು ಮೈಸೂರಿಂದ ಇಲ್ಲಿಗೆ ಬರಬೇಕು ಅಂದ್ರೆ ಕಾರನ್ನ ಸಾಧನವಾಗಿ ಬಳಸ್ಕೊಂಡಿದ್ದೀವಿ. ಹಂಗೆ ನಮಗೆ ಮುಕ್ತಿ ಅನ್ನೋದು ಬೇಕಲ್ಲ. ಆ ಮುಕ್ತಿಯನ್ನ ಪಡಿಬೇಕು ಅಂದ್ರೆ ಶ್ರೀ ಮುಕ್ತಿ ಪಥಕ್ಕೆ, ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯ ಸಾಧನ. ಆ ರುದ್ರಾಕ್ಷಿಯನ್ನ ಧಾರಣೆಯನ್ನ ಮಾಡಿ ಪ್ರತಿದಿನ ನಾವು ಇಷ್ಟಲಿಂಗ ಪೂಜೆಯನ್ನ ಮಾಡೋದ್ರ ಜೊತೆಗೆ ಆ ರುದ್ರಾಕ್ಷಿಯನ್ನು ಕೂಡ ನಾವು ಧಾರಣೆಯನ್ನ ಮಾಡಿದಾಗ ನಮಗೆ ಮುಕ್ತಿ ಪಥಕ್ಕೆ ದಾರಿಯಾಗುತ್ತೆ. ಯಾವುದೇ ಒಂದು ಅನಿಷ್ಟಗಳಾಗ್ಲಿ, ಯಾವುದೇ ತೊಂದರೆಗಳಾಗ್ಲಿ ಸಂಭವಿಸೋದಿಲ್ಲ ಅಂತ ನಮ್ಮ ಬಸವಣ್ಣವರು ಹೇಳ್ತಾರೆ. ಆದುದರಿಂದ ದಯಮಾಡಿ ಎಲ್ಲರೂ ಕೂಡ ಇಷ್ಟಲಿಂಗವನ್ನು ಧಾರಣೆ ಮಾಡ್ತೀವಿ. ಇಷ್ಟಲಿಂಗದ ಜೊತೆಗೆ ಅದರೊಳಗಡೆ ಬಂದು ರುದ್ರಾಕ್ಷಿಯನ್ನ ನಾವು ಧಾರಣೆ ಮಾಡೋಣ. ಕರೀರಿ, ಸಾಕಾಗಿಲ್ಲ ಅವ್ರನ್ನ ಕರೀರಿ.
ಇಲ್ಲ, ಗುರುಪೂಜೆ ಇವಾಗ.
ಏನಪ್ಪ?
ಗುರುಪೂಜೆ.
ಇಲ್ಲ, ಅಲ್ಲ, ಅಲ್ಲೇ ಮಾಡೋಣ.
ಇಲ್ಲ, ಅಲ್ಲೇ ಮಾಡ್ಕೊಂಡು ತಗೊಂಬರೋಣ. ಮಾಡ್ಕೊಂಡು
ತಗೊಂಡ್ಬಿಡಿ.
ಮಾಡ್ಕೊಂಡು ತಗೊಂಬರೋಣ.
ಆಫ್ ಮಾಡ್ಬಿಟ್ಟು ಆನ್ ಮಾಡಿ.